ಮಳವಳ್ಳಿ ತಾಲೂಕು ರೈತ ಸಂಘದ ಸದಸ್ಯರ ಸಭೆ ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆಯಿತು. ಸಭೆಯಲ್ಲಿ ಮುಂದಿನ ಎರಡು ವರ್ಷದ ಅವಧಿಗೆ ನೂತನ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ನೂತನ ಅಧ್ಯಕ್ಷರಾಗಿ ದೇವಿಪುರ ಬಸವರಾಜು, ಗೌರವಾಧ್ಯಕ್ಷರಾಗಿ ಬಾಣಸಮುದ್ರ ಬಸವರಾಜು, ಪ್ರಧಾನ ಕಾರ್ಯದರ್ಶಿ ಲಿಂಗಪಟ್ಟಣ ಬಸವರಾಜು, ಸಹ ಕಾರ್ಯದರ್ಶಿಗಳಾಗಿ ಚೌಡಯ್ಯ ಮತ್ತು ಚೆನ್ನಪ್ಪ, ಉಪಾಧ್ಯಕ್ಷರಾಗಿ ಹನುಮಂತ ಗುರುಬಸವೇಗೌಡ, ಸಣ್ಣೇಗೌಡ, ಖಜಾಂಚಿಯಾಗಿ ನಾಗಣ್ಣಗೌಡ, ಸಂಚಾಲಕರಾಗಿ ನಂಜಯ್ಯ ಹಾಗೂ ಸಂಘಟನಾ ಕಾರ್ಯದರ್ಶಿಯಾಗಿ ಮರಿಗೌಡ ಅವರನ್ನ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಆಯ್ಕೆಯಾದ ದೇವಿಪುರ ಬಸವರಾಜು ಮಾತನಾಡಿ, ರೈತರ ಹಿತಕ್ಕಾಗಿ ಸಂಘಟನೆಯನ್ನ ಬಲಪಡಿಸಿ ಹೋರಾಟ ಮುಂದುವರಿಸುವುದಾಗಿ ಹೇಳಿದರು. ಇದೇ ವೇಳೆ ಹಳೆಯ ಪದಾಧಿಕಾರಿಗಳಿಂದ ನೂತನರಿಗೆ ಅಧಿಕಾರ ಹಸ್ತಾಂತರ ನಡೆಯಿತು.
ಅವ್ರು ಮಾಡ್ತಾ ಮಾಡುವ, ಈಗ ನೀವು ಯಾರನ್ನು ಮಾಡಿ, ಅಲ್ಲಿ ಅಲ್ಗೂರಲ್ಲಿ ಮಾಡುವ, ಈ ಕಡೆ ಕಿರ್ಗವ್ರು ಮಾಡುವ, ನಮ್ಮ ಇವರು ಇದಾರಲ್ಲ ಕಿರ್ಗಲ್ಲೇ ಒಂದ್ಸತಿ ಮಾಡುವ.
ಅಲ್ಗೂರು ಕರೀದು, ಕಿರಿಗೌರು ಕರೀದು, ಈಗ ಒಂದೇ ಇಲ್ಲೇ ಕರೀಬೇಡಿ. ಮುಂದಿನ ಸರಿ ನಿಮ್ಮ ಅಧ್ಯಕ್ಷ ಮಾಡಿ, ನಾವು ಹೆಚ್ಚು ಜನ ಬರ್ತೀವಿ, ನಾವು ಬಂದ್ರು ನಾವು ಬರ್ತೀವಿ, ನೀವೆಲ್ಲ ಸಹಕಾರ ಮಾಡಬೇಕು ಅಲ್ವಾನ?
ಈಗ ನಾವೆಲ್ಲ ಕೊಪ್ಪದಲ್ಲಿ ಮಾಡ್ತೀವಿ, ಬಿಸಿಲಲ್ಲಿ ಮಾಡ್ತೀವಿ, ಕೆಸೂರು ಮಾಡ್ತೀವಿ, ಹಂಗೆ ಮಾಡ್ತೀವಿ ಮಾಡಿ.
ನಿಮ್ಮ ಎಲ್ಲ ಸಹಕಾರ ಸಹಕಾರ ನಾವು ಮುಂದಿನ ತಾಲೂಕು ಸಮಿತಿ ಸಭೆ ಇವತ್ತೇ ಕೇಳಿ ಅವ್ರ ಡೇಟ್ ಯಾವಾಗಾರ ಮಾಡಲಿ, ಅಲ್ಗೂರು ಯಾವುದೋ ಒಂದು ಸ್ಥಳದಲ್ಲೇ ಮಾಡ್ತಾರೆ.
ಆಯ್ತು, ಹೊರಗಡೆ ಬನ್ನಿ ಎಲ್ಲ
ಮಾಡಿ ಮಾಡ್ತೀವಿ, ಒಳ್ಳೆ ವಾರದಲ್ಲಿ ಮಾಡಿ.
ಇಟ್ಕೊಳ್ಳಿ.
ಸಭೆಯಲ್ಲಿ ಜಿಲ್ಲಾ ಸಹ ಕಾರ್ಯದರ್ಶಿ ಮಹೇಶ್ ದೇವಿಪುರ, ಜಿಲ್ಲಾ ಪತ್ರಿಕಾ ಕಾರ್ಯದರ್ಶಿ ಪ್ರಕಾಶ್, ಉಪಾಧ್ಯಕ್ಷ ರಾಮಲಿಂಗೇಗೌಡ, ಕೆಜಿ ಉಮೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇರೋರ್ಗೆ ಹೆಣ್ಮಕ್ಳು ಎದುರುಗಡೆ ಬಂದು ಸೈನ್ ಹಾಕಿ ಓತಿ ಖಾತೆನ ನಮ್ಮ ಮಕ್ಳಿಗೆ ಮಾಡಿಕೊಡಿ, ನನ್ನ ತಂದೆಗೆ ಮಾಡಿಕೊಡಿ, ನನ್ನ ತಮ್ಮನಿಗೆ ಮಾಡಿಕೊಡಿ ಅಂತೆಲ್ಲ ನೀವು ಹೇಗೆ ಮಾಡಿಕೊಡೋದಾದರೆ ಆ ಥರ ಒಪ್ಕೊಂಡು ಮಾಡಿಕೊಡುವಂಗೆ ಒಂದು ತಾಸ ದಂಡಾಧಿಕಾರಿಗೆ ಒಂದು ಎಚ್ಚರಿಕೆ ಮೂಡಿಸ್ಬಿಟ್ಟು ಹೋಗ್ಬೇಕು, ಒಂದು ತಿಳುವಳಿಕೆ ಅವ್ರಿಗೊಂದು ಹೇಳ್ಬಿಟ್ಟು ಹೋಗ್ಬೇಕು.
ಹೌದು, ಓಕೆ ಓಕೆ ಸರಿ.
ಇವತ್ತು ಮಾಡಿಲ್ಲ ಅಂದರೆ ಇವತ್ತು ಎಲ್ಲ ಜಂಟಿ ಕೊಂಡ್ಬಿಡ್ತಾರೆ, ನಾಳೆಗೆ ಬಂದು ಹಾಕ್ಕೊಡಲ್ಲ ಹೆಣ್ಮಕ್ಳ, ಆಗಲ್ಲ.
ತಲೆ ಹೊಡಿತದೆ.
ಅದರಿಂದ ಇವತ್ತು ಇವತ್ತು ಹೆಣ್ಣು ಮಕ್ಳು ಯಾವತ್ತು ಏನಾದ್ರು ಒಪ್ಕೊಂಡು ಅದು ಚಾಪಖಾತೆದಲ್ಲಿ ಐನೂರು ರೂಪಾಯಿ ಚಾಪಖಾತೆದಲ್ಲಿ ನಾನು ನನ್ನ ತಮ್ಮನಿಗೆ ಓಕೆ, ನನಗೆ ಜಮೀನು ಬೇಡ ಅಂತ ಒಪ್ಕೋದಾದರೆ ಅವ್ರಿಗೆ ಅನುಮತಿ ತಗೊಂಡು ಖಾತೆ ಮಾಡ್ಕೊಡೋಕ್ಕೆ we are ಐಗೆ ವರದಿ ಮಾಡಲಿ, ಅವರು ವಿಚಾರ ಮೂಡಿಸ್ಲಿ ಅಂತ ಒಂದು ಕೇಳಬೇಕು, ಮನವಿ ಕೊಡಬೇಕು.
ಈಗ ತಾಲೂಕು ಅಧ್ಯಕ್ಷ ಮಾತಾಡ
ಇವಾಗ ನಾನು ಆವಾಗ ಎರಡು ವರ್ಷ ನಾನು ಇದು ಮಾಡೋದಕ್ಕೆ ನಾನು ಬೇಡಪ್ಪ, ನೀವು ಯಾರ್ಯಾರು ಕೊಡಲಿ ಅಂತ ಹೇಳೋದಕ್ಕೆ ಆಗ ನೀವೇ ಇರಬೇಕು ಅಂತೇಳಿ ನಮ್ಮನ್ನು ಬಂಧಿಸಿದ್ರು. ಇವತ್ತು ಯಾರು ಪದಾಧಿಕಾರಿಗಳವ್ರೆ ಅವರೆಲ್ಲ ಶ್ರದ್ಧೆ ವಹಿಸಿ ಕೆಲಸನ ಒಗ್ಗೂಡಿ ಮಾಡಿ ಜೊತೆಗೆ ಇನ್ನೊಂದು ನಾಲ್ಕು ಜನ ಎಳೆದು ವ್ಯವಹಾರ ಮಾಡಿ ಮುಂದೆ ಮುಂದೆ ಬೆಳವಂತ ವ್ಯವಹಾರ ಮಾಡಿದಾಗ ನಮ್ಗೆ ಇಲ್ಲಿ ಒಂದು ಬೆಲೆ ಬರುತ್ತೆ, ಒಂದು ಗೌರವ ಇರ್ತದೆ. ಆದರೆ ನಿಮ್ಮೆಲ್ಲ ಕೈ ಮುಗಿದು ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಸಂಘಟನೆ ಬಲಪಡಿಸ್ಬೇಕು. ಒಂದು ತಹಸೀಲ್ದಾರ್ ಆಫೀಸ್ ಆಗ್ಬೋದು, ಈಗ ಒಂದು ನೀರಾವರಿ ಆಫೀಸ್ ಆಗ್ಬೋದು, ಮತ್ತು ಒಂದು ಕೆ ಇ ಆಗ್ಬೋದು, ಎಲ್ಲ ಮುನ್ನುಗ್ಗಬೇಕು, ಕೆಲಸ ಮಾಡಬೇಕು. ಆಗ ನಮಗೊಂದು ಸರಿಯಾದಂಥ ನಮ್ಮ ರೈತ ಸಂಘಕ್ಕೆ ಒಂದು ಹೆಸರು ತರಬೇಕು ಅಂದರೆ ನಮ್ಮೆಲ್ಲ ಬೆಂಬಲವಾಗಿ ತಕ್ಕಂಡು ನಮ್ಮ ಕೆಲಸನ ರೈತರು ಪ್ರತಿಯೊಬ್ಬ ರೈತರ ಕೆಲಸನೇ ಮುಂದುವರಿಸ್ಕೊಂಡು ಕೆಲಸ ಮಾಡ್ಕೊಂಡು ಯಾವನೊಬ್ಬ ಅದನ್ನ ರೈತ ನೋಡಪ್ಪ ಹಿಂಗೆ ಆಗ ಆಗ ಎಲ್ಲ ಒಂದಿಕ್ಕ ಬಂದು ಇದು ಮಾಡಿದ್ರೆ ಆಗ ನಮಗೊಂದು ಬೆಲೆ ಇರ್ತದೆ. ಎಲ್ಲ ಸಂಕೋಚ ಇಲ್ದಾನೆ ಎಲ್ಲ ಕೆಲಸ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಒಂದು ನಿಮಿಷ ಅವ್ರು ಮಾತಾಡ.
ಮಳವಳ್ಳಿ ತಾಲೂಕು ರೈತ ಮಕ್ಕಳಿಗೆ, ಮಳವಳ್ಳಿ ತಾಲೂಕು ಹೆಣ್ಣು ಮಕ್ಕಳಿಗೆ, ಮಳವಳ್ಳಿ ತಾಲೂಕು ಮಣ್ಣಿನ ಮಕ್ಕಳಿಗೆ, ರೈತ ಹೋರಾಟಕ್ಕೆ, ಡೆಲ್ಲಿಯ ರೈತ ಹೋರಾಟಕ್ಕೆ, ಡೆಲ್ಲಿಯ ರೈತ ಹೋರಾಟಕ್ಕೆ, ರೈತ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತ ವಿರೋಧಿ ನೀತಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತ ವಿರೋಧಿ ನೀತಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ರೈತರಿಗೆ ರೈತರಿಗೆ.